ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಮತ್ತೆ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅತ್ಯಾಚಾರ ಪ್ರಕರಣವನ್ನ ರಾಜಿ ಪಂಚಾಯಿತಿಯಲ್ಲಿ ಮುಗಿಸುವುದಾದ್ರೆ ನ್ಯಾಯಾಲಯ, ಪೊಲೀಸ್ ಠಾಣೆ ಯಾಕೆ ಎಂದು ಪ್ರಶ್ನಿಸಿದ್ರು. ಪೊಲೀಸ್ ಠಾಣೆಗೆ ಸಂತ್ರಸ್ತೆ ಕೇಸನ್ನ ಕೊಡಲು ಬಂದಾಗ ಸಂತ್ರಸ್ತೆಯ ಹೇಳಿಕೆಯನ್ನ ಗಮನಿಸಿ ಪೊಲೀಸರು ತನಿಖೆಯನ್ನ ಮಾಡಬೇಕಿತ್ತು. ಹಾಗಿರುವಾಗ ಅದಕ್ಕೆ ಶಾಸಕರು ಆಗಲಿ ಬೇರೆ ನಾಯಕರಾಗಲಿ ಹಸ್ತಕ್ಷೇಪ ಮಾಡುವುದು ಸರಿಯಲ್ಲ. ಕಾನೂನಿನ ಮುಖಾಂತರ ಆಗುವುದನ್ನ ರಾಜಿ ಪಂಚಾಯಿತಿ ಮಾಡುವುದು ಎಷ್ಟು ಸರಿ? ಸುಳ್ಯದ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಆರೋಪಿ ಸಿಕ್ಕಿಲ್ಲ ಎಂದಾಗ ತಂದೆಯನ್ನ ಎಳೆದು ತನ್ನಿ ಎಂದು ಅಶೋಕ್ ಕುಮಾರ್ ರೈ ಅವರು ಪೊಲೀಸರಿಗೆ ಒತ್ತಡವನ್ನ ಹಾಕ್ತಾರೆ. ಹಾಗಾದ್ರೆ ಈ ಅತ್ಯಾಚಾರ ಪ್ರಕರಣದಲ್ಲಿ ಅಶೋಕ್ ರೈ ಯಾಕೆ ಪೊಲೀಸರಿಗೆ ಒತ್ತಡವನ್ನ ಹಾಕ್ತಿಲ್ಲ ಎಂದು ಸಾಲು ಸಾಲಾಗಿ ಪ್ರಶ್ನಿಸಿದ್ದಾರೆ.
ಪುತ್ತೂರಲ್ಲಿ ಆದಂಥ ಘಟನೆ ಎಲ್ಲರಿಗೆ ಗೊತ್ತಿರುವ ವಿಚಾರ. ಪುತ್ತೂರಲ್ಲಿ ಒಂದು BJP ನಗರಸಭೆ ಸದಸ್ಯರ ಮಗ ಪ್ರೀತಿಸಿ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿ ಮಗು ಹುಟ್ಟಿಸಿದ್ದಾನೆ. ಆ ಮಗು ಹುಟ್ಟಿಸಿದ ಆ ಹೆಣ್ಣು ಮಗಳಿಗೆ ಗರ್ಭಿಣಿ ಆಗಿದ್ದ ವಿಚಾರ ಆ ಹೆಣ್ಣು ಮಗಳನ್ನ ತಾಯಿಯೇ ಖುದ್ದು ಬಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ನಮಗೆ ಅನ್ಯಾಯ ಆಗಿದೆ, ಹಿಂದೂ ಸಂಘಟನೆಯಿಂದ ಅನ್ಯಾಯ ಆಗಿದೆ, ನಮಗೆ ಶಾಸಕರಿಂದ ಅನ್ಯಾಯ ಆಗಿದೆ, ಶಾಸಕರು ನ್ಯಾಯ ತೆಗೆಸಿಕೊಡ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಅಂತೇಳಿ ಅವರೊಂದು ಶಾಸಕರ ಮೇಲೆ ಒಂದು ಆರೋಪ ಕೂಡ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಶಾಸಕರು ಕೂಡ ಮರು ದಿವಸ ಅದೇ ದಿವಸನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನನ್ನ ಹತ್ರ ಬಂದಿದ್ದೌದು, ನಾನು ಈ ಥರ ಮಾತನಾಡಿದೌದು, ತಪ್ಪು ಶಾಸಕರು ಮಾತನಾಡಿದ್ದು. ಒಂದು ಅತ್ಯಾಚಾರ ಕೇಸನ್ನು ರಾಜಿ ಪಂಚಾಯತಿಗೆ ಮಾಡಿ ಮುಗಿಸುವುದಾದರೆ ಮತ್ತೆ ಕೋರ್ಟು ಪೊಲೀಸ್ ಸ್ಟೇಷನ್ ಇರುವುದು ಯಾಕೆ? ಪೊಲೀಸ್ ಸ್ಟೇಷನಿಗೆ ಒಂದು ಹೆಣ್ಣು ಮಗಳು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸ್ನವರು ಅದು ನೋಡಬೇಕಿತ್ತು. ಅದಕ್ಕೆ ಶಾಸಕರು, ಜನಪ್ರತಿನಿಧಿ, ರಾಜಕಾರಣಿಗಳು, ದೊಡ್ಡ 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 ನಾಯಕರು ಅದಕ್ಕೆ ಕೈ ಹಾಕಬಾರದು. ಯಾಕೆಂದರೆ ಅದು ಕಾನೂನು ನೋಡಬೇಕು. ಕಾನೂನನ್ನು ರಾಜಕಾರಣಿಗಳು ಮುಗಿಸುವುದಾದರೆ ಮತ್ತು ಕೋರ್ಟು 5 ವರ್ಷ 10 ವರ್ಷ ಕೋರ್ಟಲ್ಲಿ ಸಣ್ಣ ಸಣ್ಣ ಕೇಸಿನ ವಿಚಾರದಲ್ಲ ಕೋರ್ಟಲ್ಲಿ ಅಲದಾಡ್ತಾ ಇರ್ತಾರೆ ಜನರು. ನಮ್ಮಂಥವರಿಗೆ, ಸಾಮಾನ್ಯ ವ್ಯಕ್ತಿಗಳಿಗೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಕೋರ್ಟಿಗೆ ಆರೋಪಿಗಳನ್ನು ಬಂಧಿಸಿ ಬಿಡಬೇಡಿ ಅಂತೇಳಿ ಬೊಬ್ಬೆ ಹಾಕ್ತಾರೆ. ಒಂದು ಹಿಟ್ಟಂಟ್ರನ ಕೇಸ್, ಸುಳ್ಯದ ಒಂದು ಹಿಟ್ಟಂಟ್ರನ ಕೇಸನ್ನು ಆರೋಪಿ ಸಿಕ್ಕಿಲ್ಲ ಅಂತ ಹೇಳುವಾಗ ಆರೋಪಿಯ ತಂದೆಯನ್ನು ಹಿಡ್ಕೊಂಡು ಬನ್ನಿ ಅಂತೇಳಿ ಇದೇ ಅಶೋಕ್ ರೈ ಅವರು ಆ ಪೊಲೀಸ್ನವರಿಗೆ ಒತ್ತಡ ಹಾಕ್ತಾರೆ. ಅದೇ ಥರ ಇದೇ ಆರೋಪಿಯನ್ನು ಬಂಧಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಡ ಮಾಡಬೇಕಲ್ಲ. ಈ ಅತ್ಯಾಚಾರಿ ತಪ್ಪಿಸಲಿಕ್ಕೆ ಕಾರಣಕರ್ತರು ಇದೇ ಶಾಸಕರು ತಾನೆ. ಅವತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಪೊಲೀಸ್ನವರೆಲ್ಲ ನೋಡ್ಕೊಳ್ಳಿ ಅಂತ ಹೇಳಿ ಬಿಡಬೇಕಿತ್ತು. ಅವರು ಮದುವೆ ಆಗ್ತಾರೆ, ಆರೋಪಿ ಹೇಳಿದ ಮಾತನ್ನು ಕೇಳಿ ಇವರೇ ಯಾಕೆ ಭರವಸೆ ಕೊಟ್ಟರು? ಯಾರೋ ಆರೋಪಿಗಳು ಯಾವತ್ತಾದರೂ ಸತ್ಯ ಹೇಳ್ತಾರಾ?